ಸೊ ಪ್ರೀವಿಯಸ್ ಕ್ಲಾಸಲ್ಲಿ ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ ಸಮಾನಾರ್ಥಕ ಪದಗಳು ಮತ್ತು ನಾನಾರ್ಥಕಕ್ಕೆ ತಿಳ್ಕೊಂಡಿದ್ವಿ. ಅನ್ಯದೇಶೀಯ ಮತ್ತು ದೇಶೀಯ ಪದಗಳ ಬಗ್ಗೆ, ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿರತಕ್ಕಂಥ ತತ್ಸಮ ಮತ್ತು ತದ್ಭವಗಳ ಬಗ್ಗೆ ಅದು ಯಾವ ಥರ ಆಗುತ್ತೆ ಅನ್ನುವಂಥದ್ದನ್ನ ವಿಚಾರಗಳು ತಿಳ್ಕೊಂಡಿದ್ವಿ. ಜೊತೆಗೆ ಎಲ್ಲದಕ್ಕಿಂತ ಇಂಪಾರ್ಟೆಂಟು ನುಡಿಗಟ್ಟು ಅನ್ನುವಂಥದ್ದು. ಅದರ ಮೇಲ ಅರ್ಥ ಒಂದಿರುತ್ತೆ, ಒಳ ಅರ್ಥ ಒಂದಿರುತ್ತೆ. ಅದರ ಒಳ ಅರ್ಥಕ್ಕೆ ನಾವು ಸೆಂಟೆನ್ಸ್ ಮಾಡಬೇಕು ಅನ್ನುವಂಥ ವಿಚಾರಗಳ ಬಗ್ಗೆ ತಿಳ್ಕೊಂಡಿದ್ವಿ. ಸೊ ಇವತ್ತಿನ ಒಂದು ಕ್ಲಾಸಲ್ಲಿ ಇನ್ನೊಂದು ನಿಮಗೆ 2 ಮಾರ್ಕ್ಸ್ ಕ್ವಶನ್ನು ಒಂದು ಮೋಸ್ಟ್ ಆಫ್ the time ಕೇಳ್ತಾ ಇರ್ತಾರೆ ಯಾವಾಗಲೂ ನಾರ್ಮಲಿ. ಅದು ಯಾವುದು ಸರ್ ಅಂದರೆ ದ್ವಿರುಕ್ತಿಗಳು ಅಥವಾ ಅನುಕರಣಾವ್ಯಯಗಳು ಅಥವಾ ಜೋಡು ನುಡಿಗಳು ಅನ್ನೋದು. ಈ 3 ಟಾಪಿಕಲ್ಲಿ ಒಂದು ಟಾಪಿಕ್ ನಿಮ್ಗೆ ಏನು ಮಾಡಿರ್ತಾರೆ, ಎಕ್ಸಾಮಲ್ಲಿ ಕೊಟ್ಟಿರ್ತಾರೆ. ಅದಕ್ಕೆ ನಾನು ಪಕ್ಕ ಪಕ್ಕ ಅವನ್ನ ಬರೆದು ನಿಮಗೆ ಕಂಪ್ಯಾರಿಸನ್ ಮಾಡಿ ಅರ್ಥ ಮಾಡಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಅರ್ಥ ಆಯ್ತಲ್ಲ? ಸೊ ನಾನೇನು ಅಲ್ಲಿ ತೋರಿಸ್ತಾ ಇದ್ದೀನಿ, ಸೊ ದಯವಿಟ್ಟು ನೋಟ್ ಡೌನ್ ಮಾಡ್ಕೊಳ್ಬೇಕು. ಈಗ ನಾವು ಮಾತಾಡಕ್ ಹೊರಟಿರ್ತಕ್ಕಂಥದ್ದು ದ್ವಿರುಕ್ತಿ, ಜೋಡು ನುಡಿ, ಅನುಕರಣಾವ್ಯಯ. ಮೂರು ನಿಮಗೆ ಒಂದು ರೀತಿ ಆ ಪದಗಳು ಒಂದೇ ಥರ ಕಾಣಿಸ್ಬೋದು, ಬಟ್ ಅದಕ್ಕೆ ನೀವು ಅರ್ಥ ತಿಳ್ಕೊಬೇಕು, ಅದು ಡೆಫಿನೇಷನ್ ತಿಳ್ಕೊಂಬಿಟ್ರೆ ನೀಟಾಗಿ ಬರೀಬೋದು. ಈಗ ನಾನು ಒಂದೊಂದೊಂದನ್ನೇ ಹೇಳ್ತಾ ಇರ್ತೀನಿ, ಜಸ್ಟ್ ಅಬ್ಸರ್ವ್ ಮಾಡಿ. ಫಸ್ಟ್ ಒನ್, ಈಗ ದ್ವಿರುಕ್ತಿ ಅಂತಿದೆ. ನಾವು ಹೆಂಗ್ ಸರ್ ಕಂಡುಹಿಡಿಯೋದು ದ್ವಿರುಕ್ತಿ? ಸಿಂಪಲ್. ಏನು ಅಂತಂದ್ರೆ ಜ್ಞಾಪಕ ಇಟ್ಕೊಳ್ಳಿ, ಒಂದು ಪದ ಎರಡು ಸಲ ರಿಪೀಟ್ ಆಗ್ತಾ ಇರ್ತದೆ, ಬಟ್ ಅದಕ್ಕೆ ಅರ್ಥ ಇರ್ತದೆ. ಕ್ಲಿಯರ್ ಆಯ್ತಲ್ಲ ಹೇಳ್ತಾ ಇರೋಂಥದ್ದು? ಒಂದು ಪದ ಎರಡು ಸಲ ರಿಪೀಟ್, ಅದಕ್ಕೆ ಅರ್ಥ ಇದ್ರೆ ಅದನ್ನ ನಾವು ದ್ವಿರುಕ್ತಿ ಅಂತೇಳಿ ಕರಿತೇವೆ. ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ನೋಡಿ, ಇದಕ್ಕೆ ನಾನು ಶಾರ್ಟ್ ಆಗಿ ಏನ್ ಬರಿತೀನಿ ಅಂತಂದ್ರೆ ಇದ್ರ ಮೇಲೆ ಅರ್ಥ ಇರುತ್ತೆ ಅಂತ. ಓಕೆನಾ? ಅರ್ಥ ಇರುತ್ತೆ. ಅರ್ಥ ಆಯ್ತಲ್ಲ? ಒಂದು ಪದ 2 ಟೈಮ್ಸ್ ರಿಪೀಟ್ ಆಗುತ್ತೆ. ಅರ್ಥ ಆಯ್ತಲ್ಲ ಹೇಳ್ತಾ ಇರ್ತಕ್ಕಂಥದ್ದು? ಒಂದೇ ಪದ ಎರಡು ಸಲ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ನಿಲ್ಲು ಪ್ಲಸ್ ನಿಲ್ಲು ಅಂತ ನಾನು ಕೊಟ್ಟಿದ್ದೀನಿ. ನೆಕ್ಸ್ಟ್, ಹೌದು ಹೌದು, ಬೇಗ ಬೇಗ, ಒಂದೊಂದು. ಅರ್ಥ ಆಯ್ತಲ್ಲ? ಇಲ್ಲಿ ನೀವು ನೋಡಿ, ಒಂದೇ ಪದ 2 ಟೈಮ್ಸ್ ರಿಪೀಟ್ ಆಗಿದೆ. ಎಸ್ ಆರ್ ನೋ? ಅಬ್ಸರ್ವ್ ಮಾಡ್ತಿದ್ರಲ್ಲ. ಈಗ ಹೌದು ಅನ್ನೋ ಪದಕ್ಕೆ ಅರ್ಥ ಇದೆಯಾ ಇಲ್ವಾ? ಸ್ಟೂಡೆಂಟ್ಸ್ ಅಂದ್ರೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಕಾಲೇಜ್ಗೆ ಬೇಗ ಬೇಗ ಬಂದರು. ಬೇಗ ಬೇಗ ಎರಡು ಸಲ ಆಯ್ತು. ಅರ್ಥ ಆಯ್ತಲ್ಲ? ಗಂಟೆ ಬಾರಿಸಿದ ಸಂದರ್ಭದಲ್ಲಿ ಮನೆಗೆ ಬೇಗ ಬೇಗ ವಿದ್ಯಾರ್ಥಿಗಳು ಹೊರಟು ಹೋದರು. ಬೇಗ ಬೇಗ, ಸ್ಪೀಡ್ ಅನ್ನೋ ಅರ್ಥದಲ್ಲಿ ಬಳಸ್ತಾ ಇದ್ರು. ಅಲ್ಲಿಗೆ ಬೇಗ ಪದಕ್ಕೆ ಅರ್ಥ ಇದೆಯಾ, ಅರ್ಥ ಇಲ್ವಾ? ಎಸ್ ಆರ್ ನೋ ಮಾತಾಡ್ಬೇಕು ನನಗೆ. ಮೀನಿಂಗ್ ಇದೆಯಾ ಇಲ್ವಾ ಅದಕ್ಕೆ? ಸೊ ಅಲ್ಲಿಗೆ ಅರ್ಥ ಮಾಡ್ಕೋಬೇಕಾಗಿರೋದು, ಒಂದೇ ಪದ ನಿಮ್ಮ ಸೆಂಟೆನ್ಸಲ್ಲಿ ಅಥವಾ ನೀವು ದಿನನಿತ್ಯ ಬಳಕೆ ಮಾಡ್ತಾ ಇರ್ತಕ್ಕಂಥ ವಾಕ್ಯಗಳಲ್ಲಿ ಎರಡು ಸಲ ರಿಪೀಟ್ ಆಗ್ತಾ ಇದ್ರೆ, ಒಂದೇ ಪದ ಎರಡು ಸಲ ರಿಪೀಟ್ ಪ್ಲಸ್ ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಇರಬೇಕು. ಇದ್ರೆ ಅದನ್ನ ನಾವೇನಂತ ಕರಿತೀವಿ? ದ್ವಿರುಕ್ತಿ, ದ್ವಿ ಉಕ್ತಿ. ಅದನ್ನ ಬಿಡಿಸ್ತ್ರೇನೆ ನಿಮ್ಗೆ ಅರ್ಥ ಆಗ್ಬೇಕು. ದ್ವಿ ಅಂದ್ರೆ ಎರಡು ಅಂತ ಅರ್ಥ, ಉಕ್ತಿ ಅಂದ್ರೆ ಪದ ಅಂತ. ಒಂದು ಪದ ಎರಡೆರಡು ಸಲ ರಿಪೀಟ್ ಆಗ್ತಾ ಇದೆ, ಮೀನಿಂಗ್ ಇದೆ ಅಂತ ಅಷ್ಟೇ ಅರ್ಥ. ಅರ್ಥ ಆಯ್ತಲ್ಲ? ಇದು ಒನ್ ಟೈಪ್.
ಸೆಕೆಂಡ್ ಟೈಪ್ ಇನ್ನೊಂದು ಥರ ಬರುತ್ತೆ. ಇದು ಡೈರೆಕ್ಟಾಗಿ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ, ಅಂದರೆ ಎರಡು ಪದಗಳು ಡಿವೈಡ್ ಆಗಿ ಕೊಟ್ಬಿಟ್ಟವರು. ಈಗ ನಾನು ಇನ್ನೊಂದು ಬರಿತೀನಿ ನೋಡಿ, ಒಂದೊಂದು ಅಂತೀನಿ. ಈಗ ಇದನ್ನ ನೀವು, ನಾನು ಹೇಳ್ತೀನಿ ಇದನ್ನು ದ್ವಿರುಕ್ತಿ ಅಂತೀನಿ. ಸರ್ ನೀವೇ ಹೇಳಿದ್ರಿ ಒಂದು ಪದ ಎರಡು ಸಲ ರಿಪೀಟು ಅಂತ, ಅಲ್ಲಿ ಒಂದೊಂದು ಪದ ಎಲ್ಲಿದೆ ಸರ್? ಒಂದೇ ಪದ ಇರೋದಲ್ಲಿ ಅಂತ, ಒಂದೇನಾದಿರೋದು. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ಬಿಡಿಸ್ಕೋಬೇಕು ಪದನ. ಬಿಡಿಸಿದ್ರೆ ಏನು ಬರುತ್ತೆ? 1 + 1. ಸೊ ಜ್ಞಾಪಕ ಇಟ್ಕೊಳ್ಳಿ, ಇದಕ್ಕೆ ನೀವೇನು ಮಾಡ್ತಾ ಇರೋದು ದ್ವಿರುಕ್ತಿ ಅಂತ ಹೇಳ್ತಾ ಇರೋದು. ಈ ಥರ ಏನಾಗುತ್ತೆ ಅಂದರೆ ಒಂದೊಂದು ಸಲ ಪದದ ಒಳಗಡೆನೆ ಎರಡು ಪದಗಳೇನಾಗ್ಬಿಟ್ಟಿರ್ತವೆ, ಮಿಕ್ಸ್ ಆಗ್ಬಿಟ್ಟಿರ್ತವೆ. ಅಂಥದನ್ನು ನಾವು ದ್ವಿರುಕ್ತಿ ಅಂತಾನೆ ನಾವೇನು ಮಾಡಬೇಕು, ಹೇಳಬೇಕು. ಅಂತ ಒಂದೆರಡು ಮೂರು ಎಕ್ಸಾಂಪಲ್ ಹೇಳಿ ನೋಡೋಣ. ಮೊಟ್ಟ ಮೊದಲು ಅಂತೀನಿ ನಾನು. ವಿದ್ಯಾರ್ಥಿಗಳೆಲ್ಲರೂ ಮೊಟ್ಟ ಮೊದಲಿಗೆ ನಾನು ಹೇಳಿದಂತಹ ವಿಷಯಗಳನ್ನು ಆಲಿಸಿ. ಮೊಟ್ಟ ಮೊದಲು ಅದನ್ನು ಬಿಡಿಸಿ ಬರೆದ್ರೆ ಮೊಟ್ಟ ಪ್ಲಸ್ ಮೊದಲು ಅಲ್ಲ, ಅದು ಮೊದಲು ಪ್ಲಸ್ ಮೊದಲು. ಹಂಗಾಗಿ ಅದನ್ನು ನಾವೇನಂತ ಕರೆಯೋದು? ದ್ವಿರುಕ್ತಿ ಅಂತ ಕರೆಯೋದು. ಈಗ ನೋಡಿ, ಇಲ್ಲಿ ನಾನು ಇನ್ನೊಂದ್ಸಲ ಬರಿತೀನಿ. ಇಲ್ಲಿ ಮೊಟ್ಟ ಮೊದಲು ಅಂತಂದ್ರೆ ಏನು? ಪದ ಬಿಡಿಸ್ತೀನಿ ನೋಡಿ. ಮೊಟ್ಟ ಮೊದಲು ಅನ್ನುವಂತಹ ಪದಕ್ಕೆ ಸೊ ಇಲ್ಲಿ ಮೊದಲು ಪ್ಲಸ್ ಮೊದಲು, ಇದನ್ನ ಬಿಡಿಸಿದ್ರೆ ಹೆಂಗ್ ಬರೀತದೆ? ಇಲ್ಲಿ ಪಕ್ಕದಲ್ಲಿ ಇಲ್ಲೇ ಬರಿತೀನಿ ನಾನು, ಮೊದಲು ಪ್ಲಸ್ ಮೊದಲು. ಸೊ ಹಂಗಾಗಿ ನಾನೇನ್ ಮಾಡ್ತಾ ಇದ್ದೀನಿ, ಇದನ್ನ ದ್ವಿರುಕ್ತಿ ಅಂತ ಹೇಳಿ ಕರಿತಾ ಇದ್ದೀನಿ. ಅರ್ಥ ಆಯ್ತಲ್ಲ ಹೇಳ್ತಾ ಇರ್ತಕ್ಕಂಥದ್ದು? ಇಲ್ದಿರಿದ್ರೆ ಅದನ್ನ ನಾನು ದ್ವಿರುಕ್ತಿ ಅಂತ ಹೇಳಿ ಕರೆಯೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನೀವು ಮಾಡೋ ಮಿಸ್ಟೇಕ್ ಏನ್ ಗೊತ್ತಾ, ಆಸ್ ಎ ಸ್ಟೂಡೆಂಟ್ಸು, ಈ ತರ ಪದ ಕೊಟ್ರೆ ಮೇಷ್ಟ್ರು ಹೇಳಿದ್ರು ಆಲ್ರೆಡಿ ಒಂದೇ ಪದ ಎರಡು ಸಲ ರಿಪೀಟು, ಇಲ್ಲಿ ಡೈರೆಕ್ಟಾಗಿ ಕಾಣಿಸ್ತಾ ಇಲ್ಲ, ಇದು ಎರಡು ಬೇರೆ ಬೇರೆ ಪದ ಇದೆ, ಅದಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ, ಜೋಡು ನುಡಿಗೆ ಹಾಕ್ಬಿಡ್ತೀನಿ ಅಂತ ಹೋಗ್ತೀರಾ. ಜೋಡು ನುಡಿ ಅಂದ್ರೆ ಬೇರೆ ಅರ್ಥ ಇದೆ, ನಾನು ಅಲ್ಲಿಗೆ ಹೋದಾಗ ಹೇಳ್ತೀನಿ ಜೋಡು ನುಡಿ ಬಂದಾಗ. ಈಗ ನಿಮಗೆ ಸಿಂಪಲ್ ಆಗಿ ಅರ್ಥ ಮಾಡಿಸ್ತಾ ಇರೋಂಥದ್ದು ದ್ವಿರುಕ್ತಿ ಅಂದ್ರೆ ಏನಪ್ಪಾ, ಒಂದು ಪದ ಎರಡು ಸಲ ರಿಪೀಟ್, ಮೀನಿಂಗ್ ಇರಬೇಕು, ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಅರ್ಥ ಆಯ್ತಲ್ಲ? ಅದರಲ್ಲಿ ಎರಡು ಟೈಪಲ್ಲಿ ಬರ್ತವೆ. ಒಂದು ಟೈಪ್ ಬಂದು ಡೈರೆಕ್ಟಾಗಿ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ, ಅವೇ ಬಿಡಿಸಿ ಕೊಡ್ತಾರೆ. ಒಂದೊಂದ್ಸಲ ಏನ್ ಮಾಡ್ತಾರೆ, ಪದಗಳನ್ನ ಸೇರಿಸಿ ಕೊಡ್ತಾರೆ. ಆವಾಗ ನೀವು ಕನ್ಫ್ಯೂಷನ್ ಆಗಬಾರ್ದು, ಅದನ್ನ ಬಿಡಿಸ್ಕೊಬೇಕು ನೀವು ಮನಸ್ಸಲ್ಲಿ. ಬಿಡಿಸ್ಕೊಂಡ್ರೆ ಆವಾಗ ಎರಡು ಪದ ಬೇರೆ ಬೇರೆ ಬರುತ್ತೆ, ಒಂದೇ ಬರ್ತಾವಲ್ವ ಎರಡು ಡಿವೈಡ್ ಮಾಡಿದಾಗ. ಈಗ ಮೊಟ್ಟ ಮೊದಲು ಅದನ್ನ ಬಿಡಿಸಿದಾಗ ಮೊದಲು ಪ್ಲಸ್ ಮೊದಲು ಅಂತ ಆಗುತ್ತೆ. ತುತ್ತ ತುದಿ, ತುದಿ ಪ್ಲಸ್ ತುದಿ ಆಗುತ್ತೆ. ತುತ್ತ ಪ್ಲಸ್ ತುದಿ ಅಲ್ಲ ಅದು ಬಿಡಿಸಿದ್ರೆ, ತುದಿ ಪ್ಲಸ್ ತುದಿ is equal to ತುತ್ತ ತುದಿ. ಮೊಟ್ಟ ಮೊದಲು ಬಿಡಿಸಿದ್ರೆ ಮೊದಲು ಪ್ಲಸ್ ಮೊದಲು, ಅರ್ಥ ಆಯ್ತಲ್ಲ? ಒಂದೊಂದು ಬಿಡಿಸಿದ್ರೆ 1 ಪ್ಲಸ್ 1, ಎರಡೆರಡು 2 ಪ್ಲಸ್ 2. ಹಂಗಾಗಿ ನಾನು ಅದಕ್ಕೆ ಮೀನಿಂಗ್ ಇದೆ ಅನ್ನೋ ಕಾರಣಕ್ಕೆ ಒಂದೇ ಪದ ಎರಡು ಸಲ ರಿಪೀಟ್ ಆಗ್ತಾ ಇರೋ ಕಾರಣಕ್ಕೆ ಅದನ್ನ ಇಲ್ಲಿ ಸೇರಿಸ್ಬೇಕು ನಾವು. ಎಲ್ಲಿ? ದ್ವಿರುಕ್ತಿ ಅಂತ ಸೇರಿಸ್ಬೇಕು. ನಿಮ್ಗೆ ಎಕ್ಸಾಮಲ್ಲಿ ಹೆಂಗ್ ಪ್ರಶ್ನೆ ಕೊಡ್ಬೋದು?
ಅವರೇ ಪದ ಕೊಟ್ಬಿಟ್ಟು ಅದನ್ನು ಸೆಂಟೆನ್ಸ್ ಮಾಡಿ ಅಂತ ಕೇಳ್ತಾರೆ. ಸೆಕೆಂಡ್ PUC ದೃಷ್ಟಿಯಿಂದ ನಾವು ಮಾತಾಡೋಕೆ ಹೋದ್ರೆ ಆ ಪದಗಳನ್ನ ಅವರೇ ಕೊಟ್ಬಿಟ್ಟು ಸೆಂಟೆನ್ಸ್ ಮಾಡಿ ಅಂತಾರೆ. ನಿಮಗೆ ಜ್ಞಾಪಕ ಇಟ್ಕೊಳ್ಳಿ, ನುಡಿಗಟ್ಟನ್ನ ಕೊಟ್ಬಿಟ್ಟು ಸೆಂಟೆನ್ಸ್ ಮಾಡಿ ಅಂತಾರೆ, ಅಥವಾ ದ್ವಿರುಕ್ತಿ ಕೊಟ್ಬಿಟ್ಟು ಸೆಂಟೆನ್ಸ್ ಮಾಡಿ ಅಂತಾರೆ. ಎನಿ ಒನ್ ಬರುತ್ತೆ ನಾರ್ಮಲಿ, ಅಂದರೆ ಎರಡು ಕೊಡಬಾರ್ದು ಅಂತಿಲ್ಲ. ನಾರ್ಮಲಿ ಇಲ್ಲಿ ಕೊಟ್ಟಿರೋಂಥ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನೆಲ್ಲ ನಾವು ಅಬ್ಸರ್ವ್ ಮಾಡಿದರೆ ಎರಡರಲ್ಲಿ ಒಂದು ಕ್ವಶನ್ ಬರುತ್ತೆ. ಇಲ್ಲ ನುಡಿಗಟ್ಟು ಕೊಟ್ಬಿಟ್ಟು ಸ್ವಂತ ವಾಕ್ಯ ಮಾಡಿ ಅಂತಾರೆ, ಇಲ್ಲ ದ್ವಿರುಕ್ತಿ ಅಥವಾ ಅನುಕರಣವೇ ಅಥವಾ ಜೋಡು ನುಡಿ ಯಾವುದಾದ್ರೂ ಈ ಮೂರರಲ್ಲಿ ಯಾವ್ದಾದ್ರು ಒಂದು ಪದ ಕೊಟ್ಬಿಟ್ಟು ಸೆಂಟೆನ್ಸ್ ಮಾಡಿ ಅಂತಾರೆ. ಬಟ್ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿರೋದೇನು ಅಂದರೆ, ನುಡಿಗಟ್ಟು ಕೊಟ್ಬಿಟ್ಟು ಸೆಂಟೆನ್ಸ್ ಮಾಡಿ ಅಂದರೆ ನೀವು ಅರ್ಥ ಮಾಡ್ಕೋಬೇಕು, ಇದ್ರ ಮೇಲ್ ಅರ್ಥಕ್ಕೆಲ್ಲ ನಾವು ಮಾಡಬೇಕಾಗಿರೋದು ಸೆಂಟೆನ್ಸು ಅದರ ಗೂಢ ಅರ್ಥಕ್ಕೆ ಮಾಡಬೇಕು ಅಂತ, ಅಂದರೆ ಒಳಗಡೆ ಗಡಗಿರ್ತಕ್ಕಂಥ ಅರ್ಥಕ್ಕೆ ಮಾಡಬೇಕು ಅನ್ನೋದನ್ನ ತಲೆಯಲ್ಲಿ ಇಟ್ಕೋಬೇಕು. ಅದೇ ಈ ಮೂರು ಪದಗಳಿಗೆ ಏನಾದರೂ ಅಂದರೆ ಜೋಡು ನುಡಿ ಕೊಟ್ಬಿಟ್ಟು ಅಥವಾ ಅನುಕರಣವ್ಯಯ ಅಥವಾ ದ್ವಿರುಕ್ತಿ ಕೊಟ್ಬಿಟ್ಟು ಸೆಂಟೆನ್ಸ್ ಮಾಡಿದ್ರೆ ನಿಮ್ಗೆ ತುಂಬ ಈಸಿ. ಯಾಕೆ ಅಂದರೆ ಇದ್ರ ಮೇಲ ಅರ್ಥಕ್ಕೆ ನಾವೇನು ಮಾಡೋದು, ಸೆಂಟೆನ್ಸ್ ಮಾಡೋದು. ಈಗ ಫಾರ್ ಎಕ್ಸಾಂಪಲ್ ನಾನು ದ್ವಿರುಕ್ತಿ ಕೊಟ್ಬಿಟ್ಟು ಹೌದು ಹೌದು ಪದ ಕೊಟ್ಬಿಟ್ಟು ಸೆಂಟೆನ್ಸ್ ಮಾಡಿ ಅಂದರೆ ನೀವು ಇದ್ರ ಒಳ ಅರ್ಥ ಹುಡುಕೋ ಅವಶ್ಯಕತೆ ಇಲ್ಲ. ನೀವು ಮೇಲಿನ ಅರ್ಥಕ್ಕೆ ಏನು ಮಾಡ್ತೀರಾ, ನಾರ್ಮಲಿ ಸೆಂಟೆನ್ಸ್ ಮಾಡ್ತೀರಾ, ಅವಾಗ ಪ್ರಾಬ್ಲಮ್ ಆಗಲ್ಲ. ಬಟ್ ನುಡಿಗಟ್ಟು ಕೊಟ್ಟಾಗ ಮಾತ್ರನೇ ನಾವು ಒಂದು ಸ್ವಲ್ಪ ಯೋಚನೆ ಮಾಡಿ ಉತ್ತರ ಬರೀಬೇಕು. ಅದಕ್ಕೆ ನಾನು ಹೇಳೋದು ಹೆಡ್ಡಿಂಗ್ನ ಓದಿ, ಕ್ವಶನ್ ಕೇಳಿದಾಗ ಹೆಡ್ಡಿಂಗ್ನ ದಯವಿಟ್ಟು ಓದಿ ಅಂತ. ಈಗ ನಾನು ಹೇಳಿದ ಈ ಕಾನ್ಸೆಪ್ಟ್ ಅರ್ಥ ಆಯ್ತಾ, ಅರ್ಥ ಆಗ್ಲಿಲ್ವಾ? ಜೋರಾಗಿ ಮಾತಾಡಬೇಕು ಅಂತ ಹೇಳಿದ್ದೀನಿ ನಾನು. Is it clear? Next ಮುಂದಕ್ಕೆ ಹೋಗೋಣ. ಅರ್ಥ ಆಯ್ತಲ್ಲ ಹೇಳ್ತಾ ಇರ್ತಕ್ಕಂಥದ್ದು? ಈಗ ಎರಡನೇದನ್ನ ಕಂಪೇರ್ ಮಾಡೋಣ. ಸರ್ ಇಲ್ಲೇನು ಹೇಳ್ತಾ ಇದೆ, ಅನುಕರಣಾವ್ಯಯ ಅಂತ ಬರ್ತಾ ಇದೆ. ಅನುಕರಣಾವ್ಯಯ ಅನ್ನುವಂಥದ್ದನ್ನ ಗಮನಿಸಿದ್ರೆ ಇಲ್ಲಿ ಏನಪ್ಪ